ಏನು ಇವತ್ತು ಸುಂಕ ವಸೂಲಾತಿ ಚೌಲ್ಗೆರೆ ಹತ್ರ ಅವೈಜ್ಞಾನಿಕವಾಗಿ ಮಾಡ್ತಿದ್ರೆ, ಯಾಕೆ ನಾವು ಕನ್ನಡ ಪರ ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆಯವರು, ಸಾರ್ವಜನಿಕರೆಲ್ಲ ವಿರೋಧಿಸ್ತಾ ಇದೀವಿ ಅಂದರೆ, ರಸ್ತೆನೇ ಒಂದು 40% ಭಾಗ ಮುಕ್ತಾಯ ಆಗಿಲ್ಲ. ಆ ಮುಕ್ತಾಯ ಆಗದೆ ಇರ್ತಕ್ಕಂಥ ಒಂದು ರಸ್ತೆಯಲ್ಲಿ ಇವತ್ತು ಸುಂಕ ವಸೂಲಾತಿ ಕೇಂದ್ರನ ಪ್ರಾರಂಭ ಮಾಡಿದ್ದಾರೆ. ಯಾವುದೇ ಒಂದು ಸೂಚನಾ ಫಲಕಗಳಿಲ್ಲ, ನಾಮಫಲಕಗಳಿಲ್ಲ, ಅದ್ರ ಜೊತೆಗೆ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ, ಟೋಯಿಂಗ್ ಗಾಡಿ ಇಲ್ಲ, ಶೌಚಾಲಯ ಇಲ್ಲ, ಶುದ್ಧ ಕುಡಿಯುವ ನೀರಿಲ್ಲ. ತುರ್ತು ಸಂದರ್ಭಗಳಲ್ಲಿ ಒಂದು ಆಂಬುಲೆನ್ಸು ಆಸ್ಪತ್ರೆಗೆ ಹೋಗೋಂಥ ಸಂದರ್ಭದಲ್ಲಿ ಆ ಸೇವೆನೂ ಕೂಡ ಇಲ್ಲ. ಮತ್ತು ಸ್ಥಳೀಯರು ಆಚೆ ಈಚೆ ದಾಟಾಡ್ಬೇಕು ಅಂದ್ರೂ ಕೂಡ ಶುಲ್ಕನ ಕೊಡಬೇಕು. ಆ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡಿದ್ದಾರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು. ನಾವು ಮೊನ್ನೆ ಕೇಳಿದ್ವಿ, ಕೇಂದ್ರ ಭೂ ಸಾರಿಗೆ ಸಚಿವರು, ಸಾರಿಗೆ ಸಚಿವರು ಹೇಳ್ತಾರೆ, ನಿತಿನ್ ಗಡ್ಕರಿಯವರು ಯಾವುದೇ ಕಾರಣಕ್ಕೂ 60 ಕಿಲೋಮೀಟರ್ ಒಳಗೆ ಸುಂಕ ವಸೂಲಾತಿ ಮಾಡೋಂಗಿಲ್ಲ ಅಂತ. ಆದರೂ ಕೂಡ ಈ ಒಂದು ಸುಂಕ ವಸೂಲಾತಿ ಕೇಂದ್ರ ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ? ಹಾಗಾದ್ರೆ ಇದು ಅವೈಜ್ಞಾನಿಕ ಅಲ್ವಾ? ಹಾಗಾಗಿ ಇದು ತಕ್ಷಣದಲ್ಲೇ ಬಂದ್ ಮಾಡಬೇಕು, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ ರೂಪಿಸಬೇಕಾಗತ್ತೆ ಅಂತೇಳಿ ಎಚ್ಚರಿಕೆಯನ್ನು ನೀಡ್ತಾ ಇದ್ವಿ.
ಫಿಕ್ಸ್ ಮಾಡಿದ್ರು. ಬಟ್ ನಮ್ಮ ಇಲ್ಲಿ ಲೋಕಲ್ಸ್ ಎಲ್ಲರೂ, ರಕ್ಷಣಾ ವೇದಿಕೆಯವರು ಮತ್ತು ಬೇರೆ ಎಲ್ಲ ಲೋಕಲ್ಸ್ ಎಲ್ಲ ಇವತ್ತು ಬಂದು ಧರಣಿ ಮಾಡಿ, ಇನ್ನ ಎಂಟೈರ್ ರೋಡು ಡೆವಲಪ್ ಆಗಿಲ್ಲ, ಸೊ ಅಲ್ಲಿ ತನಕ ಸ್ಟಾರ್ಟ್ ಮಾಡಬಾರ್ದು ಅನ್ನೋ ಒಂದು ಪ್ರೊಟೆಸ್ಟ್ ನಡೆಸಿದ್ರು. ಅದಕ್ಕಾಗಿ ನಾವು DYSP sir, SP madam ಸೊ ಅದ್ರ ಬೇಸಿಸ್ ಮೇಲೆ ನಾವು ಏನಿದೆ ಅವ್ರದ್ದು ಕಂಪ್ಲೇಂಟ್ಸ್ ಏನಿತ್ತು ಅದನ್ನೆಲ್ಲ ಸಹ ಅಹವಾಲು ಅವ್ರು ಸ್ವೀಕರಿಸಿ DC madam ಅವ್ರ ಗಮನಕ್ಕೂ ತಂದಿದ್ದೀವಿ.
ಬಿಡೋಣ, ಅದೆಲ್ಲ ಮಾಡ್ಬೇಡ ಬಿಡೋಣ, ವಿಡಿಯೋ ಮೀಡಿಯಾದಾಗ ಬರುತ್ತೆ.
ನಾಳೆ ಬೆಳಗ್ಗೆ 11 ಗಂಟೆಗೆ DC madam ಅವರ ಅಧ್ಯಕ್ಷತೆಯಲ್ಲಿ ಇವ್ರನ್ನ ಎಲ್ಲ ಲೋಕಲ್ ಮುಖಂಡರನ್ನ ಪ್ಲಸ್ NHA ಅವ್ರನ್ನ ಕರೆಸಿ, ಸೊ ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನ ಯಾವ ರೀತಿಯಾಗಿ ಅಡ್ರೆಸ್ ಮಾಡಿ ನಾವು ಗೌರ್ಮೆಂಟ್ಗೆ ಏನು ಬೇರೆ ಎಕ್ಸ್ಟ್ರಾ ರಿಕ್ವೆಸ್ಟ್ ಕಳಿಸ್ಬೋದು ಅನ್ನೋದನ್ನ ಸಹ ನಾಳೆ ಡಿಸಿಷನ್. ಈಗ ಸದ್ಯಕ್ಕೆ ಅವರ ಡಿಮ್ಯಾಂಡ್ ಇದ್ದಿದ್ದು ಯಾರು ಟೋಲ್ ಕಲೆಕ್ಷನ್ ಆಗಬಾರ್ದು ಅಂತ. ಬಟ್ ನಾವು ರಿಕ್ವೆಸ್ಟ್ ಮಾಡಿ NHA ಅವ್ರನ್ನ ಅಟ್ಲೀಸ್ಟ್ ಲೋಕಲ್ಸ್, ಈಗ ಆಲೂರವರಾಗಿರ್ಬೋದು, ಹಾಸನ್, ಸಕಲೇಶಪುರ, ಇಲ್ಲಿ ರೆಗ್ಯುಲರ್ ಆಗಿ ಯಾರು ಓಡಾಡ್ತಾರೆ ಅವ್ರಿಗೆ ನಾಳೆ ತನಕ ಬೇಸ್ಡ್ ಆನ್ ಆಧಾರ್ ಕಾರ್ಡ್ ಮೇಲೆ ಎಕ್ಸಮ್ಷನ್ ಕೊಡಿ, ಉಳಿದವ್ರಿಗೆ ಸ್ಟಾರ್ಟ್ ಮಾಡಿ ಅಂತ. Because cabinet decision ಇರೋದ್ರಿಂದ ನಮ್ಮ ಯಾರ ಕೈಯಲ್ಲೂ ಸಹ ಸ್ಟಾಪ್ ಮಾಡಿಸೋ ಅಧಿಕಾರ ಇರಲಿಲ್ಲ. ಅದನ್ನ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇಲ್ಲಿ ಧರಣಿ ಮಾಡ್ತಿದ್ದವರು ಸಹ ನಾಳೆ ಮೀಟಿಂಗ್ ಆಗೋ ತನಕ ನಾವು ಧರಣಿಯನ್ನ ವಿಡ್ರಾ ಮಾಡ್ತೀವಿ ಅಂತ.